ಡೇಟ್ನಲ್ಲಿ ತಿಲಕ್ವಾಡಿ ಸ್ಟೇಷನಲ್ಲಿ ಒಂದು ಕೇಸ್ ರಿಜಿಸ್ಟರ್ಡ್ ಆಗಿದೆ under this POCSO Act. So ಇದರಲ್ಲಿ ಕಂಪ್ಲೇನೆಂಟ್ ಒಬ್ಬರು ಮೈನರ್ ಇದ್ದಾರೆ. ಮತ್ತು ಈ ಕೇಸ್ ಸಂಬಂಧಪಟ್ಟದಲ್ಲಿ ನಾವು ಈಗ ಸದ್ಯಕ್ಕೆ ಇಬ್ಬರು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಎಫ್ ಐ ಆರ್ ಪ್ರಕಾರ ಇದರಲ್ಲಿ ನಾಲ್ಕು ಆರೋಪಿ ಇದ್ದಾರೆ. ಮತ್ತು ಸದ್ಯಕ್ಕೆ ನಾವು ಇಬ್ಬರು ಆರೋಪಿ ನಾವು ಕಸ್ಟಡಿ ತಗೊಂಡು ಮತ್ತೆ ನಾವು ಪ್ರೊಡ್ಯೂಸ್ ಮಾಡಿದ್ವಿ.
ಸರ್, ಇದ್ರಲ್ಲಿ ಪ್ರಮುಖವಾಗಿ ದುಡ್ಡು ಇಸ್ಕೊಂಡಿದ್ರು, ಆ ಒಂದು ಕಾರಣ ಕಿಡ್ನಾಪ್ ಮಾಡ್ಕೊಂಡು ಹೋದ್ರು ಅಂತ ಹೇಳಿ.
ಹಾಂ, ಇದರಲ್ಲಿ ಇದರಲ್ಲಿ ಏನಿದೆ ಒಂದು ಬಹಳ ಇಂಟ್ರೆಸ್ಟಿಂಗ್ ವಿಷಯ ಅಂದರೆ, ಆ ಹುಡುಗಿ ಮದರ್ ಮೊದಲು ಹುಡುಗ ತಾಯಿ ಕಡೆಯಿಂದ ಸ್ವಲ್ಪ ದುಡ್ಡು ಲೋನ್ ಥರ ಅವರು ಇಸ್ಕೊಂಡಿದ್ದಾರೆ. ಫಿಫ್ಟೀನ್ ಥೌಸಂಡ್ ಲೋನ್ ಇಸ್ಕೊಂಡಿದ್ದಾರೆ. ಆಮೇಲೆ ಪೇಮೆಂಟ್ ಟೈಮ್ದಲ್ಲಿ ಅದು ಅಮೌಂಟ್ ಅದು ವಾಪಸ್ ಕೊಡಲಿಕ್ಕೆ ಯಾರು ಆಗ್ತಾ ಇಲ್ಲ. ಸೊ ಹಾಗಾಗಿ ಮತ್ತೆ ಇಬ್ಬರು ಒಂದು ತೀರ್ಮಾನ ತಗೊಂಡು, ಆಯಿತು ಅದು ದುಡ್ಡು ಬೇಡ ಅಂತ, ನಮ್ಮ ಹುಡುಗಿ ನಮ್ಮ ಹುಡುಗಗೆ ಮದುವೆ ಮಾಡ್ಸೋಣ ಅಂತ. ಸೊ ಈ ಥರ ತೀರ್ಮಾನ ತಗೊಂಡು ಮತ್ತೆ ಹೋದ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ಮದುವೆ ಮಾಡಿಸಿದ್ದಾರೆ. ಆದರೆ ಇದರಲ್ಲಿ ಒಂದು ಪ್ರಾಬ್ಲಮ್ ಏನಿದೆ, the girl is minor. So ಮೊನ್ನೆ ಇದು ಎಲ್ಲ ವಿಷಯ ಬಗ್ಗೆ ನಮ್ಮ ಗಮನಕ್ಕೆ ಬಂದಿದೆ. ಮತ್ತು ಸಿ ಬಿ ಸಿ ಕಡೆಯಿಂದ ಕೂಡ ಒಂದು ಕಂಪ್ಲೇಂಟ್ ಬಂದಿದೆ. ಸೊ ಇದು ಎಲ್ಲ ನಾವು ಕಾನೂನು ಪ್ರಕಾರ ಮತ್ತೆ ಈಗ ಕೇಸ್ ರಿಜಿಸ್ಟರ್ ಮಾಡಿದ್ವಿ. ಮತ್ತು ಆಲ್ರೆಡಿ ಇಬ್ಬರು ಆರೋಪಿ ಅರೆಸ್ಟ್ ಆಗಿದೆ.
ಸರ್, ಸಮಾಜಕ್ಕೆ ಏನ್ ಹೇಳ್ತೀರಿ? ಯಾಕಂದ್ರೆ ಬಾಲ್ಯ ವಿವಾಹ ಭಾಳ ಆಗ್ತಾ ಇದಾವೆ, ತಾವು ಒಂದು ಸಂದೇಶದಿಂದ ಕೊಡ್ಬೋದಾ?
ಇದರಲ್ಲಿ ಇದು ಎಲ್ಲ ಅಂಡರ್ ಏಜ್ ಮದುವೆ ಇದು ಎಲ್ಲ ತಪ್ಪಿದೆ ಮತ್ತು ಅಕ್ರಮ ಇದೆ. ಆ ಥರ ಆಗ್ಬಾರ್ದು. ಯಾಕಂದರೆ ನಾವು ವಿಕ್ಟಿಮ್ ಜೊತೆಗೆ ಕೂಡ ನಾವು ಸ್ವಲ್ಪ ಮಾತಾಡಿದ್ವಿ. She wants to study further. So ಇದು ಸರಿ ಇಲ್ಲ. We should not do this thing.
ಆರೋಪಿ ಏನ್ ಮಾಡ್ತಾರೆ ಅಂತಂದ್ರೆ ಏನ್?
ಆರೋಪಿ ಅಂದರೆ ಗಂಡ ಅಂದರೆ ಅವನು ಯಾವುದೋ ಇದು ಸಣ್ಣ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೊಬ್ರು ಆರೋಪಿ ಈಗ ಯಾರು ಅರೆಸ್ಟ್ ಮಾಡಿದ್ವಿ is the mother. So ಇದು ಇದು ಚಿಕ್ಕ ಚಿಕ್ಕ ಕೆಲಸ ಅವರು ಮಾಡ್ತಾ ಇದ್ದಾರೆ.
ಓಕೆ.